ಎಲ್ಲೋ ಗೆಳೆಯರೇ, ಇವತ್ತು ನಾವು ಮೈಸೂರಿಂದ ತಿರುಪತಿಗೆ ಹೋಗ್ತಾ ಇದ್ದೀವಿ. ತಿರುಪತಿಗೆ ಅಂತಂದರೆ ಸ್ಪೆಷಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸಂಜೆ ಐದು ಗಂಟೆ ಟ್ರೈನಲ್ಲಿ ಹೋಗ್ತಾ ಇಲ್ಲ, ರೇಣಿಗುಂಟ ಎಕ್ಸ್ಪ್ರೆಸ್ ಅದರಲ್ಲಿ ಹೋಗ್ತಾ ಇದ್ದೀವಿ. ಅದರಲ್ಲಿ ನೈಟ್ ಹನ್ನೊಂದು ಗಂಟೆಗೆ ಇರೋದು ಮೈಸೂರಿಂದ. ಬರೀ ಶುಕ್ರವಾರ ಮಾತ್ರ ಇರೋದು, ಶುಕ್ರವಾರ ಮಾತ್ರ ಇರೋದು. ಆದರೆ ನೈಟ್ ಹನ್ನೊಂದು ಗಂಟೆಗೆ ಹತ್ತಿರ ಬೆಳಗ್ಗೆ ತಗೊಂಡೋಗಿ ಬಿಡ್ತಾರೆ. ನೋಡಿ, ಅದೇ ಎಕ್ಸ್ಪ್ರೆಸ್ ಅದು. ಅಲ್ಲದೆ ಬೆಳಗ್ಗೆ ನೀವು ಎಂಟು ಗಂಟೆಗೆಲ್ಲ ರೀಚ್ ಆಗ್ತೀರಾ. ನೀವು ಬೆಳಗ್ಗೆ ನಡಿಬೇಕು ಅಂತಂದರೆ ನೀವು ಬೆಸ್ಟ್ ಅಂದರೆ ಆಟೋದಲ್ಲೇ ಹೋಗಿ, ಯಾಕೆಂದರೆ ನಿಮಗೆ ಜಾಸ್ತಿ ಜನ ಇದ್ದಷ್ಟು ಸ್ವಲ್ಪ ಅಮೌಂಟ್ ಕಡಿಮೆ ತೊಗೋತಾರೆ. ಒಬ್ರಿಗೆ ಒಂದು ಎಪ್ಪತ್ತು ರೂಪಾಯಿ ಬೀಳ್ಬೋದು, ನಮ್ಗೆ ಎಷ್ಟೇ ಬೀಳಿದ್ದು ಬಿದ್ದಿದ್ದು ಇನ್ನೂರ ಹತ್ತು ರೂಪಾಯಿ ತಗೊಂಡ್ರು ಮೂರು ಜನಕ್ಕೆ. ಇಲ್ಲಿಂದ ನೋಡಿ, ಇಲ್ಲಿಂದ ತಗೊಂಡೋಗಿ ಆ ಪಾದ ಹತ್ರ ಬಿಡ್ತಾರೆ. ನೋಡಿ, ಇಲ್ಲಿ ಬಿಡ್ತಾರೆ. ಇಲ್ಲಿ ಬಿಟ್ಟಾದ್ಮೇಲೆ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲೇ ನಿಮಗೆ ಸಿಗುತ್ತೆ. ಅಲ್ಲಿ ತಿಂಡಿ ಗಿಂಡಿ ಮಾಡ್ಕೊಂಡು ನೋಡಿ, ಎಲ್ಲ ಚಪ್ಪಲ್ನೆಲ್ಲ ಹೆಂಗೆ ಬಿಟ್ಟಿದ್ದಾರೆ ಅಂತ. ಯಾಕೆಂದರೆ ರಿಟರ್ನ್ ಇಲ್ಲೇ ಬರ್ತೀವಿ ಅಂದ್ಕೊಂಡಿರ್ತಾರೆ. ಬೆಸ್ಟ್ ನಿಮ್ಗೆ ಹೇಳಬೇಕು ಅಂತಂದರೆ ಲಗೇಜ್ ಒಳಗಡೆ ನೀವು ಒಂದು ಪ್ಲಾಸ್ಟಿಕ್ ಕವರಲ್ಲೋ ಇಲ್ಲ ಯಾವ್ದಾರು ಒಂದು ಚಿಕ್ಕ ಬ್ಯಾಗ್ ಒಳಗಡೆನೋ ಲಗೇಜ್ ಒಳಗಡೆ ಹಾಕಿದ್ರೆ ಬೆಟರ್. ಯಾಕೆಂದರೆ ರಿಟರ್ನ್ ನೀವು ಹಿಂದ್ಗಡೆ ಬರೋಲ್ಲ. ರಿಟರ್ನ್ ನೀವು ಹಿಂದ್ಗಡೆ ಬರೋಕ್ಕಾಗದೇ ಇರೋ ಕಾರಣ ಸ್ಲಿಪ್ಪರೆಲ್ಲ ಅಲ್ಲೇ ಉಳ್ಕೊಬಿಡ್ತವೆ. ಬೆಟರ್ ನೀವು ಲಗೇಜ್ ಒಳಗಡೆನೇ ಹಾಕೋದು ಬೆಟರು. ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಮಾತ್ರ. ಇಲ್ಲಿ ಲಗೇಜ್ ನೀವು ಕೆಳಗಡೆ ಕೊಟ್ಟು ಅಂದರೆ ಮೇಲ್ಗಡೆ ತಗೊಬಂದು ಕೊಡ್ತಾರೆ. ಅಂತ ಹತ್ತದ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಹೆಂಗೆ ಮಡಗಿರ್ತಾರೆ ಅಂತ. ಕ್ಯೂ ಮಾತ್ರ ಭಯಂಕರವಾಗಿರುತ್ತೆ ನಿಮಗೆ ನೋಡ್ತಾ ಇರ್ಬೋದು. ಇಲ್ಲಿ ಒನ್ ಟು ಸೆವೆನ್ವರೆಗೂ ಇರುತ್ತಲ್ಲ, ಅಲ್ಲಿ ಗಂಟ ನೀವು ಫುಲ್ಲು ಮೂರು ಮೂರು ರೌಂಡ್ ಹೊಡ್ಕೊ ಬರಬೇಕು. ಬೆಸ್ಟ್ ಅಂತಂದರೆ ನೀವು ಇಲ್ಲಿ ಬಂದಾಗ ನಿಮಗೆ ಸ್ಲಿಪ್ಪರ್ನೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕು ನೀವು, ಬೆಟರು. ನೋಡಿ, ಈ ಥರ ಸ್ಕ್ಯಾನ್ ಕೊಡ್ತಾರೆ, ಸ್ಕ್ಯಾನ್ ಮಾಡಿ ಇದು ಮಾಡ್ತಾರೆ. ಸ್ಕ್ಯಾನ್ ಮಾಡಿದ್ಮೇಲೆ ಮುಂದೆ ಅಲ್ಲಿ ಬೆಟ್ಟ ಹತ್ಕೊಂಡು ಹತ್ಕೊಂಡು ಮುಂದಕ್ಕೆ ಬರ ಬರ್ತಾ ನೋಡಿ, ಇದೇ ಗೋಪುರ ಸ್ಟಾರ್ಟಿಂಗ್ ಎಂಟ್ರೆನ್ಸು. ಅಲ್ಲಿ ಮುಂದೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ತುಂಬ ಜನ ಇಲ್ಲಿಂದನೇ ಮಂಡಿಕಾಲು ಹತ್ತುತ್ತಾರೆ. ತುಂಬ ಸ್ವಲ್ಪ ಸ್ವಲ್ಪ ಜನ ಹರಕೆ ಎಲ್ಲ ಕಟ್ಕೊಂಡಿರ್ತಾರಲ್ಲ ಅವರು. ಹಾಗೆ ಮುಂದೆ ಬರ್ತಾ ಬರ್ತಾ ನೋಡಿ, ಈ ಥರ ಮೆಟ್ಲುಗಳಿದೆ ಉದ್ದಕ್ಕೂ. ಇಲ್ಲಿ ನಡ್ಕೊ ಬರ್ತಾ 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 ನೋಡಿ, ಸೇಮ್ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಕೆಳಗಡೆ ಮೆಟ್ಲುಗೆಲ್ಲ ಅರ್ಶಿನ ಕುಂಕುಮ ಹಾಕ್ತಾರಲ್ಲ, ಸೇಮ್ ಇಲ್ಲೂ ಹಂಗೇನೆ ಕೆಳಗಡೆಗೆಲ್ಲ ಹಾಕ್ತಾನೆ ಇರ್ತಾರೆ. ನೋಡಿ, ಹಾಗೆ ಚಾಮುಂಡಿ ಬೆಟ್ಟ ಅಂದ ಮೈಸೂರು ಬಂದ್ಬಿಡ್ತು. ಇದು ಮೈಸೂರು ಗೋಪುರಂ ಅಂತ ಹಾಕಿದ್ದಾರೆ. ಅಂದರೆ ಮೋಸ್ಟ್ಲಿ ಮೈಸೂರವ್ರು ಏನೋ ಇದು ಮಾಡ್ಬೋದು ಮಾಡಿರ್ಬೋದು, ಸ್ಪಾನ್ಸರ್ಶಿಪ್ ಮಾಡಿರ್ಬೋದೇನೋ ಗೊತ್ತಿಲ್ಲ. ಅಲ್ಲಿ ನಿಮ್ಗೆ ಯಾರು ಗೊತ್ತಿದ್ರೆ ಹೇಳಿ, ಏನಕ್ಕೆ ಮೈಸೂರು ಅಂತ ಇದು ಮಾಡಿದ್ದಾರೆ ಅಂತ. ಮಾತ್ರ ತುಂಬ ಚೆನ್ನಾಗಿತ್ತು, ಮಾತ್ರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮೂರು ಸಾವಿರದ ಐನೂರ ಐವತ್ತು ಮೆಟ್ಟುಗಳಿರ್ತವೆ, ನೀವು ನೋಡ್ಕೊಳ್ಳಿ ಸ್ಟೆಪ್ಸು, ಓಕೆನಾ. ಅಲ್ಲಿ ಸ್ಟೆಪ್ಸ್ ಇರುತ್ತೆ, ನೀವು ಹಂಗೆ ಹತ್ಕೊಂಡು ಬಂದರೆ ತುಂಬ ನಿಮಗೆ ದೂರ ಆಗುತ್ತೆ. ಅಂದರೆ ಮಧ್ಯೆ ಸ್ವಲ್ಪ ರೋಡು ಇರುತ್ತೆ, ಸ್ವಲ್ಪ ದೂರ. ಮಧ್ಯೆ ಮಧ್ಯೆ ನಿಮಗೆ ಅಲ್ಲಿ ತಿಂಡಿ, ಊಟ, ಕಾಫಿ ಪ್ರತಿಯೊಂದು ಸಿಗುತ್ತೆ. ಅಂದರೆ ನೀವು ಮೇಲ್ಗಡೆ ಹೋಯ್ತಾ ಹೋಯ್ತಾ ಕಡಿಮೆ ಆಗುತ್ತೆ ಅಮೌಂಟು. ಇಲ್ಲಿ ನೀವು ಒಂದು ಕಡೆ ಸ್ಟಾರ್ಟಿಂಗ್ ಒಂದು ಮಜ್ಜಿಗೆ ಹತ್ತು ರೂಪಾಯಿ ತಗೊಂಡಿರ್ತಾರೆ ಅಂದರೆ ಮುಂದೆ ಐದು ರೂಪಾಯಿ ಇರುತ್ತೆ. ನಾವು ಹಂಗೆ ಸ್ಟಾರ್ಟಿಂಗ್ ಮಜ್ಜಿಗೆ ತಗೊಂಡೆಲ್ಲ ಕುಡಿದ್ವಿ ಹತ್ತು ರೂಪಾಯಿಗೆ. ಮುಂದೆ ಹೋಗಿ ನೋಡ್ತೀವಿ ಐದು ರೂಪಾಯಿ ಇತ್ತು. ಮತ್ತು ನೆಕ್ಸ್ಟು ಮುಂದೆ ಹೋಗಿ ನಾವು ಚುರುಮುರಿ ತಗೋತೀವಿ, ಅಲ್ಲಿ ಮೂವತ್ತು ಹೇಳ್ತಾರೆ, ಅಲ್ಲಿ ಇಪ್ಪತ್ತು ರೂಪಾಯಿಗೆಲ್ಲ ಕೊಡ್ತಿರ್ತಾರೆ. ಥರ ಬೇಜಾನ್ ಇದಾಗ್ತವೆ. ಯಾಕೆಂದರೆ ಕೇವುಟ್ ಇದು ಮಾಡಿ ಅಲ್ಲಿ ಮುಂದೆ ಕಡಿಮೆ ಅಂತಲೇ ಹೇಳಿ ಅವಾಗ ಇನ್ನೂ ಕಡಿಮೆ ಹಾಕ್ಕೊಡ್ತಾರೆ. ಇಲ್ಲ ಅಂತಂದರೆ ಮುಂದೆ ತಗೋತೀವಿ ಅಂತ ಹೋದಾಗ ಅವರೇ ಕಡಿಮೆ ಹಾಕ್ಕೊಡ್ತಾರೆ ಅಲ್ಲೇ. ಇದು ತುಂಬ ನೀವು ಹೋಗ್ತಿದ್ದಂಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಚಿರತೆ ಹುಲಿ ಗಿಲಿ ಎಲ್ಲ ಬಂದರೆ ಎಲ್ಲ ಇದು ಬ ಆ ಕಡೆ ಈ ಕಡೆ ಹೋಗಬೇಡಿ, ಗುಂಪಲ್ಲಿ ಹೋಗಿ ಅಂತ ಬರ್ದಿರ್ತಾರೆ. ಮಾತ್ರ ದೇವ್ರು ಮಾತ್ರ ತುಂಬ ಚೆನ್ನಾಗಿದೆ ಕೃಷ್ಣ ಅದು. ಮತ್ತು ಮೆಟ್ಲುಗಳಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಆರ್ ಸಿ ಬಿ ಮಾತ್ರ ಫುಲ್ಲು ಮೆಟ್ಲುಗಳ ಮೇಲೆ ಆಗಿರ್ಬೋದು, ಗೋಡೆ ಮೇಲೆ ಆಗಿರ್ಬೋದು, ಎಲ್ಲ ಕಡೆ ಬರ್ದಿದ್ದಾರೆ. ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ, ಮತ್ತು ಸಿ ಎಸ್ ಕೆ ಅಂತೆಲ್ಲ ಬರ್ದಿರೋದು ತುಂಬ ಕಡೆ ನೋಡಿದ್ವಿ. ಇದು ನೋಡಿ ಇಲ್ಲಿ ಸ್ಟಾರ್ಟಿಂಗ್ ನೀವು ಹೋಗ್ತಿರ್ಬೇಕಾದ್ರೆ ಅರ್ಧದಲ್ಲಿ ದೇವರು ಆಂಜನೇಯ ದೇವ್ರು ನೋಡ್ಬೋದು ನೀವು. ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ಟೆಪ್ಸಲ್ಲಿ ನಿಮಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಹೋಗ್ತಿರ್ಬೇಕಾದ್ರೆ ನಿಮಗೆ ಜಿಂಕೆ ಆಗಿರ್ಬೋದು, ಇಲ್ಲಿ ನೋಡಿ ಚಿಕ್ಕ ಯಾವುದೋ ಒಂಥರ ಪ್ರಾಣಿ ವಿಚಿತ್ರವಾಗಿತ್ತು ಮಾತ್ರ, ಇದು ಚೆನ್ನಾಗಿತ್ತು ಮಾತ್ರ. ಇಲ್ಲಿ ಅದು ಆಟಾಡ್ತಾ ಇತ್ತು, ಅದನ್ನೇ ನೋಡ್ಕೊಂಡು ನಿಂತ್ಕೊಂಡಿದ್ವಿ ಸುಮಾರು ಹೊತ್ತು. ಮತ್ತು ನಾವು ಜಾಸ್ತಿ ಎಲ್ಲೂ ಗ್ಯಾಪ್ ಕೊಟ್ಟಿಲ್ಲ, ಜಾಸ್ತಿ ಹೊತ್ತು ಎಲ್ಲೂ ಕುಂತ್ಕೊಂಡಿಲ್ಲ. ಒಂದು ಅಮ್ಮಮ್ಮ ಅಂದರೆ ಒಂದು one one minute two minutes ಅಷ್ಟೇ. ಅಂದರೆ ಒಬ್ರು ಹಿಂದೆ ಮುಂದೆ ಫಾಸ್ಟಾಗಿ ಹೋದಷ್ಟು ಒಬ್ಬರು ನಿಧಾನಕ್ಕೆ ಬಂದಾಗ ಅಲ್ಲಿ ಮಾತ್ರ ಬ್ರೇಕ್ ತಗೋತಿದ್ವಿ ಅಷ್ಟೇ. ಇನ್ನು ಜಾಸ್ತಿ ಬ್ರೇಕ್ ತೊಗೊಂಡಿಲ್ಲ ನಾವು ಯಾರೂ, ಕಂಟಿನ್ಯೂಸ್ ಆಗಿ ಹತ್ಕೊ ಹತ್ಕೊ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಇಲ್ಲಿ ಜಿಂಕೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಿದೆ ಜಿಂಕೆ. ಅಂದರೆ ಇಲ್ಲಿ ನಿಮಗೆ ಹೋಗ್ತಾ ಇರ್ಬೇಕಾದ್ರೆ ಜಿಂಕೆ ಆಗಿರ್ಬೋದು ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ, ಒಳ್ಳೆ ವ್ಯೂವು. ತುಂಬ ಜನ ಇಲ್ಲಿ ಮಂಡಿಯಿಂದಲೇ ಮೇಲ್ಗಡೆ ಹತ್ತುತ್ತಾ ಇರ್ತಾರೆ, ನೋಡ್ಬೋದು. ಅದು ಸ್ವಲ್ಪ ದೂರ ಗೋಪುರ ಒಂದಿದೆ, ಅಲ್ಲಿಂದ ಹರಕೆ ಗಿರಕೆ ಇದ್ದರೆ ಬೇಕಾದ್ರೆ ಅವರು ತೀರ್ಸ್ಕೋಬೋದು ಅಂತ ನೋಡ್ತಾ ಇರ್ಬೋದು. ತುಂಬ ಜನ ಹತ್ತುತ್ತಾ ಇದ್ದಾರೆ ಮೇಲ್ಗಡೆ. ನನ್ನ ಫ್ರೆಂಡು ಕೂಡ ಒಬ್ಬ ಹತ್ತುತ್ತಾ ಇದ್ರು. ಮತ್ತು ನಿಮಗೆ ಅಲ್ಲಿ ನಿಮಗೆ ಟಿಕೆಟ್ ನೀವು ದರ್ಶನಕ್ಕೆ ಬೆಟರ್ ಅಂದರೆ ಟಿಕೆಟ್ ತಗೋ ಹೋದರೆ ಬೆಟರ್, ಯಾಕೆಂದರೆ ದರ್ಶನ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗೋಗುತ್ತೆ. ಎಲ್ಲೆಲ್ಲಿ ಸಿಗುತ್ತೆ ಟಿಕೆಟು ಅಂತಂದರೆ Vishnu Vivasam temple, Srinivasam temple, Balaji bus stand, ಈ ಮೂರು ಕಡೆ ನಿಮಗೆ ಟಿಕೆಟ್ ಸಿಗುತ್ತೆ. ನೋಡಿ ಹೋಗಿ. ಆನ್ಲೈನ್ ಸಿಕ್ಕಿಲ್ಲ ಅಂದರೆ ಆಫ್ಲೈನಲ್ಲಿ ಈ ಮೂರು ಪ್ಲೇಸ್ಗಳು ಸಿಗುತ್ತೆ, ನೋಡ್ಕೊಳ್ಳಿ.
ಇಲ್ಲಿ ನೋಡಿ, ಲಗೇಜ್ ತಗೋಬರಪ್ಪ ಅಂತ ಕಳಿಸಿದ್ರೆ ಪುಣ್ಯಾತ್ಮನ ಎಲ್ಲರನ್ನೂ ಮುಂದೆ ಬಿಟ್ಬಿಟ್ಟು ಇಲ್ಲಿ ನಿದ್ದೆ ಹೊಡಿತಾ ಬಿದ್ದಿರೋದು. ನಾವು ಬಂದು ನೋಡೋಣ ಫೋನಿಗೆ ಎತ್ಕೊಂಡ್ರೆ ಎಚ್ಚರ ಆಗ್ಬೋದೇನೋ ಅಂತ ಎತ್ಕೊಂಡೆ, ನೋಡಿ ಹಾಗೆ ಎಚ್ಚರ ಆಗ್ಬಿಟ್ಟ. ನೋಡಿ, ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ, ದರ್ಶನ ಮಾಡಿ, ಫುಲ್ ಪೀಸಾಗಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇದೇ ಥರ ನೋಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಬಾಯ್.